ಯಾಕೆ ಆ ಕೈ ಚೀಲ ಇಸ್ಕೊಂಡು ಬಜಿಕ್ತೀಯಾ? ಕೊಡು, ತಗೊಂಡೋಗ್ಲಿ. ಅಲ್ಲ, ದುಡ್ಕೊಂಡು ತಿಂಬ ಯೋಗ್ಯತೆ ಇಲ್ಲ, ನೆಂಟ್ರ ಮನೆಯಿಂದ ತಗೊಂಡೋಗಿ ಎಲ್ಲ ತಿಂತಾವೆ. ಹ್ಞೂ, ನಾಚಿಕೆ ಆಗೋದಿಲ್ವ ನಿಮಗೆ? ಹ್ಞೂ, ನಾನು ಬತ್ತಿದಂಗೆ ಬಚಿಕ್ತೀಯಲ್ಲ ನಾನು ಮಾತಾಡಿದ ತಕ್ಷಣ. ಅಬಾ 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 ಅಬಾ, ಥೂ. ಅಲ್ಲ, ಒಂದು ತರಕಾರಿ ತಮ್ಮ ಯೋಗ್ಯತೆ ಇಲ್ಲ ಅಂದರೆ ಯಾರ ನನ್ನ ಅಕ್ಕಾರಮ್ಮ. ಅಲ್ಲ, ತಗೊಂತೀವಿ, ಇದಾರಿಬ್ಬರೊಳಗೆ ಇನ್ನೂ ತಗೊಂಡಿರಲಿಲ್ಲ, ಇವತ್ತಿರಲಿಲ್ಲ, ಅದಕ್ಕೆ ಅಮ್ಮನಿಂದ ಒಂದು ಎರಡು ಇಸ್ಕೊಂಡು ಹೋಗೋಣ ಅಂತ ಬಂದ್ವಿ ಅಷ್ಟೇನೆ. ಹ್ಞೂ, ಅವಳು ಅಮ್ಮ ಬಾರಮ್ಮನ ಮನೆಯಾಗ ಇದ್ದಾವೆ ಅಂತ ಹೇಳಿ ಕಾರದ್ಲ. ಬಿಸಿಲಿಗೆ ಒಣಗ್ತವೆ, ಜಾಸ್ತಿ ತಂದವ್ರೆ, ಬಾ ಒಂದು ಎರಡು ಇಸ್ಕೊಂಡು ಹೋಗು ಅಂತ ಕರೆದ್ಲು. ಅದಕ್ಕೆ ಬಂದ್ವಿ. ಅಷ್ಟು ಬಿಟ್ಟರೆ ನಾವಿನ್ನೇನು ಯಾತ ತಾಡೋಗಕ್ಕೇನು ಬಂದಿಲ್ಲಮ್ಮ. ಬಿಡತ್ತೆ, ಏನು ಬಂಗಾರ ಬೆಳ್ಳಿ ವಜ್ರ ಏನು ತಗೊಂಡೋಗಕ್ಕೆ ಬಂದಿಲ್ಲ, ಎಲ್ಲ ಒಂದು ಸ್ವಲ್ಪ ತರಕಾರಿ ಇಸ್ಕೊಂಡು ಹೋಗಕ್ಕೆ ಬಂದವ್ರೆ. ಹ್ಞೂ, ಮಾತಾಡೋದು ಮಾತ್ರ ಸೆಂದಾಗಿ ಕಲ್ತಿದ್ದೀರ. ಹ್ಞೂ, ಸೆಂದಾಗಿ ಕಲ್ತಿದ್ದೀರ ಮಾತಾಡೋದ, ಚೆನ್ನಾಗಿ ಕಲ್ತಿದ್ದೀರ ಬಿಡು. ಬಾರಮ್ಮ ಹೋಗೋಣ, ಹೋಗೋಣ ಬಾ. ಹೋಗ್ರಮ್ಮ ಇನ್ನೇನು. ಹ್ಞೂ ಹೋಗ್ರಿ, ಏನು ತಗೊಂಡೋಗ್ಬೇಡ್ರಿ, ನಮ್ಮ ಅತ್ತೆ ಬೈತೈತೆ, ಏನೋ ಒಂದೆರಡು ಇಲ್ಲ ಅಂತೆ, ಅದಕ್ಕೆ ಇಸ್ಕೊಂಡು ಹೋಗಕ್ಕೆ ಬಂದಿದ್ರಷ್ಟೇ ತರಕಾರಿನ ಒಂದೆರಡು ಎರಡು. ನಾನು ಅದಕ್ಕೆ ಎರಡು ಹುಳ್ಳಿಕಾಯಿ, ಎರಡು ಟಮಟೆ, ಎರಡು ಬದನೆಕಾಯಿ ಕೊಟ್ಟೆ ಕಾಣತ್ತೆ. ಬಿಡು, ಒಣಗೋದ್ರೆ ಹೋಗ್ತಾವೆ, ಕೊಳ್ತೋದ್ರೆ ಹೋಗ್ತವೆ. ಇಲ್ಲ ನಿನ್ಕಳ್ರಿ, ಹೋಗ್ಕೊಡ್ದು, ನನ್ನ ಮಗ ಬರೋವರೆಗೂ ಹೋಗ್ಕೊಡ್ದು. ಅಯ್ಯೋ, ನಿನ್ನ ಮಗಿನ ಯಾಕೆ ಬಿಡಮ್ಮ, ಅವ್ನು ಬಂದರೆ ಅವನೇನೇನೋ ತಿಳ್ಕೊಂತಾನೆ, ಅವನೇನೇನೋ ಮಾತಾಡ್ತಾನೆ. ಏನೋ ನಾವು ಬರಬಾರ್ದಾಗಿತ್ತು, ಬಂದ್ವಿ ನೆಂಟ್ರ ಮನೆಗೆ, ಏನೋ ಒಂದೆರಡು ಎರಡು ತಗೊಂಡೋಗೋಣ ಬಾರಮ್ಮ ತಗೊಂಡೋಗ್ಮಂತೆ ಅಂದ್ಲ, ಅದಕ್ಕೆ ಏನೋ ಒಂದೆರಡು ತಗೊಂಡೋಗೋಣ ಅಂತ ಬಂದ್ವಿ. ಬಿಡಮ್ಮ ಅತ್ಲಾಗೆ ಹೋಗ್ತೀವಿ ಬಿಡು. ಇಲ್ಲ, ನನ್ನ ಮಗ ಬರೋವರೆಗೂ ನಾನು ಬಿಡೋದಿಲ್ಲ, ನನ್ನ ಮಗ ಬರಬೇಕು. ಹ್ಞೂ, ನನ್ನ ಮಗ ಬರೋವರೆಗೂ ಬಿಟ್ಟರೆ ಕೇಳು ನಾನು. ಅಯ್ಯೋ ಬಿಡತ್ತೆ, ಅದಕ್ಕೆ ಇನ್ನೇನು ನಿನ್ನ ಮಗ ಏನು ದುಡ್ಡು ಕಾಸಿನ ವಿಚಾರ ಅಲ್ಲ ಏನಲ್ಲ. ಅಯ್ಯೋ, ಇವತ್ತು ತರಕಾರಿನೂ ತಿಂಬೋದು ಕೊಟ್ಟು ಕಳಿಸ್ತಾ ಇದೀಯಾ, ನಾಳೆಗೆ ದುಡ್ಡು ಕಾಸು ಕಳಿಸ್ಬೋದು, ಯಾರು ಕಂಡವ್ರೆ? ಹಾಂ, ನಾಳೆಗೆ ಏನಾದರೂ ಕಳಿಸಿದ್ರೆ ದುಡ್ಡು ಕಾಸು ಅವಾಗ ಏನು ಮಾಡೋಣ ನಾವು? ಅಯ್ಯೋ ಬಿಡತ್ತೆ, ನೀನಂತೂ ಯಪ್ಪ ಸ್ವಲ್ಪ ಸಿಕ್ಕಿರ್ ಸಾಕು, ಅದನ್ನೇ ದೊಡ್ಡದು ಮಾಡ್ತೀಯ ಕಾಣತ್ತೆ. ಒಂದು ಸ್ವಲ್ಪ ಏನಾದರೂ ಸಿಕ್ಬಿಟ್ರೆ ಸಾಕು ನಿನಗೆ. ಹ್ಞೂ ಮತ್ತೆ ನಾನು ಹಂಗೆ ಮತ್ತೆ ಬರಲಿ ನನ್ನ ಮಗ. ಹ್ಞೂ, ಈಗಳಪ್ಪ ಬಾಯಿ ಮಾಡಿದ್ರೆ ಈಗಳಪ್ಪ ಒಳ್ಳೆ ಬಾಯಿ ಮಾಡ್ತಾಳೆ ಅಮ್ಮಂಗಾಗುತ್ತೆ. ಯಾಕೆ ಸುಮ್ಮನೆ ನನ್ನ ಮಗ ಬರೋವರೆಗೂ ಇಲ್ಲೇ ನಿಲ್ಲಿಸ್ಕ ನಿಮ್ಮ ಅಮ್ಮ ಇರ್ನ. ಹ್ಞೂ ಅಷ್ಟೇನೆ, ಹೋಗ್ಕೂಡ್ದು, ಇಲ್ಲೇ ಇರ್ಬೇಕು ಇವರು. ಹ್ಞೂ, ಏನೇನು ತಗೊಂಡೋಗ್ತಾರೆ ಏನು ಯಾತ. ನಾನು ಸುಳ್ಳು ಹೇಳಿದೆ, ನಾನು ಯಾತನ ಹೇಳಿದಿಗಳಪ್ಪೋ ಸುಳ್ಳು ಹೇಳ್ತಾರೆ ಅಂತ ಹೇಳ್ತೀಯ. ಹ್ಞೂ, ನಿಮ್ಮಮ್ಮ ಇಲ್ಲದ್ದೆಲ್ಲ ಹೇಳುತ್ತೆ ಅಂತ ಹೇಳ್ತೀಯ. ಇವಾಗ ಗೊತ್ತಾಗಲಿ ನನ್ನ ಮಗೋಗಿ. ಬಂದರು ಇವರು. ರೀ ರೀ ಬರ್ರಿ.
ಯಾಕೆ ಬಂದಾರ ಇವರು ನಮ್ಮ ಮನೆಯಕ್ಕೆ? ಯಾಕೆ ಕಾಲಿಕ್ಕಿದ್ದಾರೆ ಅಂತ ಇವರು? ಏಯ್ ಬಾರೆ, ಹೋಗಿ ಬಾರೆ ಆಚೆಗೆ ಫಸ್ಟು. ಯಾಕಮ್ಮ ಇವ್ರು ಬಂದಿರೋದು?
ಅಲ್ಲ, ಇವಳು ನೋಡಿ ಎಂತಾಳು, ಅವರಮ್ಮ ಇನ್ನೂ ಅವ್ರ ತಂಗಿನ ಕರೆಸ್ಬಿಟ್ಟು ಮನೆಯಾಗಳದೆಲ್ಲ ಸಾಗಿಸ್ತಾ ಇದ್ದಾಳೆ. ಹ್ಞೂ, ತರಕಾರಿ ಅದು ಇದು ತಿಂಬೋದು ಎಲ್ಲ ಸಾಗಿಸ್ತಾ ಇದ್ದಾಳೆ. ತಿರ್ಗಿ ಆತನ ಒಂದು ಮುಗ್ದೈತೆ ಅಂದಾಗ ಅತ್ತೆ ಅಲ್ಲಿ ಇಕ್ಕಿದ್ದ ಕಾಣತ್ತೆ, ನೀನೇನೋ ತಗೊಂಡೆ, ನೀನೇನೋ ತಿಂದೆ ಅಂತ ನನ್ನ ಮೇಲೆ ಹಾಕೋದು. ಅಲ್ಲ ನೋಡಿ, ಎಷ್ಟ್ರ ಮಟ್ಟಿಗೆ ಇರಬೇಡ ಇವಳು, ಹೆಂಗೆ ಇದು ಮಾಡ್ತಾಳಲ್ಲ.
ಓ ನಾಚಿಕೆ ಮಾನ ಮರ್ಯಾದೆ ಇಲ್ದವ್, ಥೂ, ನನ್ನಂಗೆ ಉಗ್ಲಾರೆ ಇಲ್ಲ ಇವ್ರನ್ನ. ಅಲ್ಲ, ಇನ್ನು ಯಾವ ಮಕ ಇಕ್ಕೊಂಡು ಇವ್ರು ಬರ್ತಾರೆ ತಗೊಂಡೋಗಕ್ಕೆ? ಇವಳು ಇನ್ನೂ ಇಷ್ಟೆಲ್ಲ ಉಗುತ್ರು ಇನ್ನೂ ಕಳಿಸ್ತಾಳಲ್ಲ, ಇವಳಿಗೆ ಮರ್ಯಾದೆ ಬೇಡವ? ಥೂ, ಏ ಹೋಗತ್ಲಾಗಿ ಬಿಡ ಮಾತ್ರ, ತಗೊಂಡೋದ್ರು ಹೋಗ್ತಾವತ್ಲಾಗಿ. ದುಡ್ಕೊಂಡು ತಿಂಬ ಯೋಗ್ಯತೆ ಇಲ್ಲ ಅತ್ಲಾಗಿ, ಭಿಕ್ಷೆ ಹಾಕ್ತಂಗೆ ಹಾಕನತ್ಲಾಗಿ. ನೀನು ತಗೊಂಡೋದ್ರು ಹೋಗ್ತಾವತ್ಲಾಗಿ, ತಗೊಂಡೋಗ್ಲೇಳು.
ಅಯ್ಯೋ ಮಾಮ, ಮಾಮ, ಯಾಕೆ ಹಂಗೆ ಮಾತಾಡ್ತೀವಿ ಮಾಮ? ಅಕ್ಕ ಯಾ ಸೀರೆ ಉಡ್ಕೊಂಡಿದ್ಲ, ಅದನ್ನ ನೋಡೋಣ ಅಂತ ಬಂದ್ವಿ. ಎಲ್ಲಿಗ ಹೊರಟೋಳ ಅಕ್ಕ ಮದ್ವೆಗೆ ಅಂತ. ಹ್ಞೂ, ಅದಕ್ಕೆ ಮಾತಾಡಿಸ್ತಿದ್ವಾ. ತರಕಾರಿ ಒಣಗೋಗುತ್ತೆ ಅಂತ ಹೇಳಿ ಜಾಸ್ತಿ ಐತೆ ಅಂತ ಎರಡೆರಡು ಕೊಟ್ಲು ಬಿಡು. ಅದಕ್ಕೆ ಯಾಕೆ ನೀವು ಯಪ್ಪ ಎಷ್ಟು ಕೇಣಿ ಮಾಡ್ತೀರಾ ಮಾವ ನೀವು? ಒಂದು ಸೀರೆ ಉಡ್ಕೊಂಡು ಹೋಗಿರೋದು ನೋಡಿ ಎಲ್ಗೋ ಹೋಗ್ತಾರೆ ಅಂತ ಬಂದ್ಲು ಕಣಪ್ಪ. ಅದಕ್ಕೆ ಬಿಡುವತ್ಲ, ಅವಳದು ತಿಂಬಕ್ಕೆ ಒಂಜಿಟ್ಟು ಸಾಯ್ತಾಳ, ಅದಕ್ಕೆ ಕೊಟ್ಟೆ. ಅವಳು ತಿಂಬಕ್ಕೆ ನೆಕ್ ಜರ್ಲಾಳು.
ಹ್ಞೂ, ಇಬ್ಬರಳು ಅಂತಾರೆ ಆಗಿದ್ದಿರ್ತಾಗ ಅಕ್ಕ ತಂಗಿಯವ್ರು ಇಬ್ರು. ಥೂ, ಹೋಗು ನೀನು ಹಿಂಗೆ ತಿನ್ಕೊಂಡು ಅಲ್ಲೂ ಇಲ್ಲಿ ಓಡಾಡ್ಕೊಂಡು ಅವ್ರ ಇವ್ರ ಮನೆ ತಿಳ್ಕೊಂಡು ವಿಷಯನ ಅಲ್ಲಿ ಇಲ್ಲಿ ಅವ್ರ ಇವ್ರ ಮನೆ ಅಲ್ಕಿಸ್ಕೊಂಡು ಓಡಾಡೋದಕ್ಕೆ ನಿಂದು ಇನ್ನೂ ಮದುವೆ ಆಗಿಲ್ಲ. ಅದಕ್ಕೆ ನೀನು ಇನ್ನೂ ಹಿಂಗೆ ಇರೋದು.
ಬಿಡಪ್ಪ ಅತ್ಲಾಗ, ಅದು ಯಾಕಂಗೆ ಬೈತೀಯ? ಹ್ಞೂ, ಅವಳಿಗೂ ಮದುವೆ ಆಗುತ್ತೆ. ಅವಳಿಗೆ ಆಗಲ್ಲ, ಹಂಗೆ ಇರ್ತಾಳೆ ಅವಳು. ಮದುವೆ ಅಂತೂ ಆಗಲ್ಲ. ಇವಳು ಯಾರು ಮಾಡ್ಕೊಂಡು ಹೋಗಲ್ಲ. ಇವಳು ಮದುವೆ ಮಾಡ್ಕೊಂಡೋದ್ರೆ ಇವಳು ಯಾರು ನಾನು ಅವ್ರ ಮನೆ ಗುಡಿಸ್ಕೊಂಡ ಅಂತ ಮಾಡ್ತಾಳೆ. ಹ್ಞೂ, ಅವ್ರ ಮನೆ ಹಾಳು ಮಾಡ್ತಾಳೆ. ಹ್ಞೂ, ಇಂಥಳ್ನ ಯಾರು ಮದುವೆ ಮಾಡ್ಕೊಂಡು ಹೋಗಲ್ಲ, ಯಾರು ಮದುವೆ ಮಾಡ್ಕೊಂಡು ಹೋಗಲ್ಲ. ನಿನ್ನ ಮಗಳು ಇವಳು ಹಂಗೆ ಇರ್ತಾಳೆ ಇವಳು. ಹ್ಞೂ, ಇವಳನ್ನೇ ಮದುವೆ ಮಾಡ್ಕೊಂತಿರ್ಲಿಲ್ಲ. ಏನು ಮಾಡೋಣ, ನನ್ನ ಮಗ ಮದುವೆ ಆಗ್ಯವನು. ಹ್ಞೂ, ಮಾಡಕ್ಕೆ ಬದುಕಿಲ್ದಲೆ.
ಅದೇ ಮತ್ತೆ ನಾನೇ ಅತ್ಲಾಗ ಎಡ್ಗಡೆಗೆ ಮಗಳಿಗೆ ಎದ್ದು ಮದುವೆ ಆದ್ನೋ ಅನ್ನಿಸ್ತೈತಿ. ಹ್ಞೂ, ಬರೀ ಹಿಂಗೆ ತಿನ್ಕೊಂಡು ಅಲ್ಲೂ ಇಲ್ಲಿ ಓಡಾಡ್ಕೊಂಡು ಪಂಕಲಾಡ್ಕೊಂಡಿರು, ಗೊತ್ತಾಗುತ್ತೆ ನಿನಗೆ.
ಅಯ್ಯೋ ಬಿಡ್ರಿ, ಹೋಗ್ಲಿ. ಹ್ಞೂ, ಬಿಡತ್ಲಾಗ ಹೋಗ್ಲಿ. ಏನೋ ಬಂದಿದ್ದಾರೆ, ಹೋಗ್ತಾರೆ. ಹೋಗ್ರಮ್ಮ, ಹೋಗ್ರಿ. ಯಾಕೆ ಯಾಕೆ ಸುಮ್ಕ ಇದ್ದಾಳೆ? ಯಾಕೆ ಒದಿಲಿಲ್ಲ ಅಂತಲ್ಲ. ಏ ಹೋಗ್ರಿ, ನಿಮ್ಮಂತರ ಒದ್ದದ್ ನನಗೆ ಕೈ ನೋವು ಬರ್ತವೆ. ಹೋಗ್ರಿ ಸುಮ್ಮನೆ. ಹ್ಞೂ, ಮನ ಮರ್ಯಾದೆ ಇಲ್ಲ. ಥೂ, ಏನು ಮಾಡೋಣ? ಹ್ಞೂ, ನಿಮ್ಮಂಥ ಹಣೆ ಬರ ಯಾರಿಗೂ ಬೇಡ. ಹ್ಞೂ, ಏನು ಹಣೆ ಬರನೋ ಏನೋ ನಿಮ್ದು. ಥೂ, ಮನ್ ಮನೆ ಮನ್ ಮನೆ ತಿರ್ಕೊಂಡು ತಿಂತಾವಲ್ಲ, ದುಡ್ಕೊಂಡು ತಿಂಬ ಯೋಗ್ಯತೆ ಇಲ್ಲ. ಇಷ್ಟೊಂದು ಹೋಗುತ್ರ ಇನ್ನೊಬ್ರು ಯಾರನ್ನ ಆಗಿದ್ರೆ ನೆಂಟ್ರ ಮನೆ ಬಾಗ್ಲ ಕಾಲಿಕ್ತಿರ್ಲಿಲ್ಲ. ಹ್ಞೂ, ಎಂಥ ಮಾತಂದವ್ರು ನೆಂಟ್ರು ಅಂತ ಇನ್ನೊಬ್ರು ಯಾರನ್ನ ಸೆಲೆಕುಲ ಇರೋರಾಗಿದ್ರೆ ಗೊತ್ತಿರ್ಲಿಲ್ಲ. ಹೋಗ್ತಿ ಬಿಡಮ್ಮ ತಾಯಿ, ಹೋಗ್ತಿ ಬಿಡೆ. ಇವಳು ಮಗ ಸೊಸಿನ ತಂಗಿ ಯಾವಾಗಿಲ್ಲ. ಹ್ಞೂ, ಬರೇನಿ ಮಕ್ಕಳು ಮಗಳನ್ನ ಕರ್ಕೊಂಡು ಅಲ್ಲಿ ಇಲ್ಲಿ ಓಡಾಡ್ತಾಳೆ. ಅವಳನ್ನ ಬೈವಾಗ ಇಕ್ಕಿ, ಹ್ಞೂ, ಮಗ ಸೊಸೆ ಹೇಳ್ದಂಗೆ ಕೇಳ್ಕೊಂಡು ಸುಮ್ಮನೆ ಮನೆ ಬಿದ್ದಿದ್ರೆ ಯಾವ್ದು ಇರ್ತಿರ್ಲಿಲ್ಲ. ಹ್ಞೂ, ಅವತಾರ ಆಡ್ಕೊಂಡು ಇಲ್ಲಿ ಓಹೋ ಎಲ್ಲಾರನ್ನೂ ಬೈಕೊಂಡು ಎಲ್ಲರ ತಗ್ಗುದ್ದಾಡ್ಕೊಂಡು ತಮ್ಮ ಹೋಗಿ ಸಿಕ್ಕಿ ಫಸ್ಟು. ಅಯ್ಯೋ ಬಿಡ್ರತ್ತ, ಮನೆ ಬಾಗ್ಲಿಗೆ ಬಂದಾರ ಅದು ಯಾಕಂಗೆ ಬೈತೀರ? ಅಲ್ಲ, ಎಲ್ಲಿಗೆ ಹೋಗಿ ಎಲ್ಲಿಗೆ ಬರ್ತಾರೆ ಹೇಳು? ಹಾಂ, ಅಯ್ಯೋ ದೇವ್ರೆ, ಪಾಪ ಅವ್ರೇನೋ ಬಂದಿದ್ರು.
ಮುಚ್ಚು ಬಾಯಿ ನೀನು, ಮಾತಾಡಬೇಡ ನೀನು. ಮಾತಾಡ್ಬಿಟ್ಟಿದೀಯ ಅಂದ್ರೆ ನೋಡು.
ಅಡಿ ಇನ್ನು ಅಲ್ಲೂ ಇಲ್ಲಿ ಹೇಳ್ಕೊಂಡು ಹೋಗ್ತಾರೆ, ಅದಕ್ಕೆ ಹೋಗ್ತೀನಿ. ಹ್ಞೂ, ಅಲ್ಲೂ ಇಲ್ಲಿ ಹೆಂಗಸ್ರ ತಾಗೆಲ್ಲ ಬಿಗಿತಾರೆ. ಅಲ್ಲಿ ಬೇರೆ ಏನೇನು ದಾರೆ ಕುಕ್ಕೊಂಡಿರ್ತಾರೆ. ಏ ಏನಂದ್ರೆ, ಏ ಯಾಕ ಹೋಗಿದ್ರಲ್ಲಿ, ಯಾಕ ಬಾಯ್ ಮಾಡ್ತಿದ್ರಲ್ಲಿ, ಯಾಕೆ ಏನು ಅಂತ ಪಿಂಗ್ ಪಿಂಗ್ಲಿಷ್ ಹೆಂಗೆ ಕೇಳ್ತಾರೆ ಅಲ್ಲೇರೆ ಹೆಂಗಸ್ರು. ಹ್ಞೂ, ಸುಮಾರದಾರಲ್ಲ ಅಲ್ಲಿ.
ಬೀಳತ್ಲಾಗ ಹೋಗ್ಲಿ. ಇಲ್ಲಿ ನೋಡ್ರಿ, ಸೀರೆ ಹಾಕೊಂಡಿದ್ದೀನಿ, ಚೆನ್ನಾಗಿ ಕಾಣ್ತಾ ಇದ್ದೀನಾ?
ಚೆನ್ನಾಗಿ ಕಾಮದ್ ಲೆಕ್ಕ ಅಲ್ಲ, ಹಾಂ, ಗೌರವಾಗಿರೋದು ಲೆಕ್ಕ.
ಅಯ್ಯೋ, ಇದೇನಪ್ಪ ನೀವು ಹಿಂಗೆ ಮಾತಾಡ್ತಾ ಇದ್ದೀರಾ? ಹಾಂ, ಎಷ್ಟು ಚೆನ್ನಾಗೆ ನಾನು ಸೀರೆ ಉಡ್ಕೊಂಡು ಚೆನ್ನಾಗಿ ಕಾಣಿಸ್ತಾ ಇದ್ದೀನಾ ಅಂತ ನಾನು ಕೇಳ್ತಾ ಇದ್ದೀನಿ. ಹಂಗಂದ್ರೆ ನೀವೇನು ಹೇಳ್ತಾ ಇಲ್ವಲ್ಲ.
ಗೌರವಾಗಿರೋದು ಲೆಕ್ಕ ನನಗೆ. ಹಾಂ, ನೀನು ಚೆನ್ನಾಗಿ ಕಾಣಿಸು ಬಿಡು. ನಾನು ಅಂದ ಚಂದಕ್ಕಲ್ಲ, ಅಂದ ಚಂದಕ್ಕಾಲ ಬೆರ್ಗಾಗಿ ಅನುಭವಿಸ್ತಾ ಇರೋದು ಸಾಕು. ಹಾಂ, ಏನಂದ್ರೂ ಇವಾಗ ಗೌರವಾಗಿರೋದು ಲೆಕ್ಕ ನನಗೆ. ನೀನು ಗೌರವಾಗಿ ಇರಬೇಕು.
ಅದೇ ಮತ್ತೆ ಸೀರೆ ಉಡ್ಕೊಂಡ್ರೆ ಗೌರವ ಬರುತ್ತಲ್ಲ. ನೋಡು, ಸ್ಯಾರಿ ಹಾಕೊಂಡಿದ್ದೀನಲ್ಲ, ಚೆನ್ನಾಗಿ ಕಾಣಿಸ್ತಾ ಇಲ್ವಾ ನಿನ್ನ ಕಣ್ಮುಂದೆ? ನೀನು ಸೀರೆ ಹಾಕ ಸೀರೆ ಹಾಕ ತುಂಬ ಇಷ್ಟಪಟ್ಟು ಹೇಳ್ತಿದ್ದಲ್ಲ, ಅದಕ್ಕೆ ನಿನ್ನ ಹತ್ರ ಜಗಳ ಮಾಡ್ಕೊಂಬೋದು ಬೇಡ ಅಂತ ಹೇಳಿ. ಅದಕ್ಕೆ ಇಬ್ಬರು ಒಂದೇ ರೂಟಲ್ಲಿ ಹೋದರೆ ಚೆನ್ನಾಗಿರುತ್ತೆ. ಇಲ್ಲ ಎದ್ರಿ ಬದ್ರಿಗೆ ಬರ್ತೀವಿ ಅಂದರೆ ಆಕ್ಸಿಡೆಂಟ್ ಆಗ್ಬಿಡುತ್ತೆ ಗುತ್ಕೊಂಡು. ಅದಕ್ಕೋಸ್ಕರನ ಇಬ್ಬರೂ ಹೊಂದಾಣಿಕೆಯಿಂದ ಇರಬೇಕಲ್ಲ, ಅದಕ್ಕೇ ನಾನು ಈ ಥರ ಡ್ರೆಸ್ ಹಾಕ್ಕೊಂಡಿದ್ದೀನಿ. ಹೇಗಿದೆ? ಹಾಂ, ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿದ್ರೆ ನನಗೆ ಎಷ್ಟೊಂದು ಸ್ವಲ್ಪ ಸಮಾಧಾನ ಆಗುತ್ತಪ್ಪ. ನೀನು ಏನೇ ಆಗಲಿ, ನಾನು ಮಾಡಿರೋ ಅಡುಗೆ ಆಗಲಿ, ನಾನು ಮಾಡಿರೋ ತಿಂಡಿ ಅಡುಗೆ ಆಗಲಿ, ಏನಾದ್ರೂ ಎಲ್ಲ ಚೆನ್ನಾಗೈತೆ ಅಂತ ಹೇಳಿದ್ರೆ ನನಗೆ ಎಷ್ಟೋ ಸ್ವಲ್ಪ ಸಮಾಧಾನ ಆಗುತ್ತೆ. ಹ್ಞೂ, ಯಾವತ್ತೂ ನಿನ್ನ ಬಾಯಲ್ಲಿ ಚೆನ್ನಾಗೈತೆ ಅನ್ನೋದೇ ಬರಲ್ಲ. ಡುಬ್ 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 ಡೆವ್ ಗುಡೆವ್ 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 ಡೆವ್ ಡುಬ್ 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 ಅಂತಿರುತ್ತೆ ಮಕ ಎಲ್ಲ ನಿನಗೆ ಯಾವಾಗ್ಲೂ.
ಸುಮ್ಮನಿದ್ದು ಬಿಡು, ಮಾತಾಡಬೇಡ ನೀನು. ಹಾಂ, ತಗಿ, ಇವಾಗಿನ ಬಂದಿದ್ದೀನಿ, ಯಾಕೆ ಸುಮ್ಮನೆ ತಲೆ ತಿಂತೀಯ? ಬಂದಿದ್ದ ತಕ್ಷಣ ನಿಮ್ಮಮ್ಮ ಇರ್ದೊಂದಿಷ್ಟು ನೋಡಿದ್ದಾಯಿತು. ಥೂ, ಹೇಳು. ಹ್ಞೂ, ಸ್ವಲ್ಪನಾದರೂ ನಿಮ್ಮಮ್ಮರಿಗೆ ನಾಚಿಕೆ ಮಾನ ಮರ್ಯಾದಿಲ್ಲ. ನಿನ್ನ ತಂಗಿನ ಹಿಂಗಿದ್ರೆ ಅವಳು ಮದುವೆ ಆಗಲ್ಲ, ಅವಳು ಹಂಗೆ ಅವಳು ಕಂಬ್ತಾಳೆ.
ಬಿಡ್ರಿ ಅತ್ಲಾಗೆ, ಅವಳ ಹಣೆ ಬರ ಏನಿರುತ್ತೋ ಅದಾಗಲಿ. ಹ್ಞೂ, ನಮ್ಮ ನಾವು ನೋಡ್ಕೊಂಬನ, ಬೇರೆಯವ್ರದ್ದೆಲ್ಲ ಏನು ಬೇಡ ಸುಮ್ಕಿರಿ ಇವಾಗ. ಯಾಕಂತೆ ಇನ್ಮೇಲಿಂದ ಕೊಡಲ್ಲ ಅಷ್ಟೇ. ನೀವು ಹೇಳ್ದಂಗೆ ನಾನು ಸೀರೆ ಉಟ್ಕೊಂಡಿದ್ದೀನಿ, ಚೆನ್ನಾಗಿ ಕಾಣ್ತಾ ಇದ್ದೀನಾ? ಈ ಸೀರೆಯಲ್ಲಿ ನಾನು ಚೆನ್ನಾಗಿ ಕಾಣ್ತಾ ಇದ್ದೀನಾ?
ಚೆನ್ನಾಗಿ ಕಾಣ್ತಾ ಇದೆಯಾ, ತಗಿ.
ನನ್ನ ಗಂಡ ಚೆನ್ನಾಗಿ ಕಾಣ್ತಾ ಇದೀಯಾ ಅಂತ ಹೇಳಿರು. ಸೀರೆ ಉಟ್ಕೊಂಡಿದ್ದಕ್ಕೆ ಸುಮ್ಮನಾಗ್ಯವನೆ. ಅದಕ್ಕೆ ಹೆಂಗೆ ಗೊತ್ಲಾಗ ಅವನಿಗೂ ಸ್ವಲ್ಪ ಸಮಾಧಾನ ಆಯ್ತು ನಾನು ಸೀರೆ ಉಟ್ಕೊಂಡಿದ್ದಕ್ಕೆ. ನೋಡ್ತಾ ಇರ್ರಿ, ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.